ತುಂಬ ದಿನದ ಮೇಲೆ ನಾನು ನನ್ನ ಸಿನಿಮಾ ಅಂತೇಳಿ ಒಡೆಯ ಆದಮೇಲೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಿರೋದು ನಾನಿದೆ ಫಸ್ಟು. ನಿಮ್ಮನ್ನೆಲ್ಲರನ್ನೂ ನೋಡ್ತಿರೋದು. ಎಲ್ಲ ಕೆಲವು ಸ್ನೇಹಿತರ ಹತ್ರ ಫೋನಲ್ಲಿ ಮಾತಾಡ್ತೀನಿ ಬಿಟ್ಟರೆ ಮುಖಾಮುಖಿ ಯಾರನ್ನೂ ಮಾತಾಡಿಲ್ಲ. ಎಲ್ಲರೂ ಒಂದಷ್ಟು ಮಾತಾಡಬೇಕು ಅಂತ ಒಂದಷ್ಟು ಜನ ಕೇಳಿಕೊಂಡ್ರು, ಆದರೆ ನನಗೆ ಅವಕಾಶ ಸಿಗಲಿಲ್ಲ. ಅದಕ್ಕೂ ಬೇಡ ಅಂತ ನೋಡೋಣ, ಇದು ಹಾಗೆ ವೆಯ್ಟಿಂಗ್ ಮಾಡಿದೆ. ಇವತ್ತು ಜಂಬೂ ಸರ್ಕಸ್ ಸಿನಿಮಾದಿಂದಾಗಿ ನಿಮ್ಮೆಲ್ಲರನ್ನೂ ನೋಡೋ ಭಾಗ್ಯ ನನಗೆ ಸಿಕ್ತು. ಈಗ ಈ ಸಿನಿಮಾ ಮಾಡಲಿಕ್ಕೆ ಮೊದಲು ಕಾರಣ ಸುರೇಶರೇ ಇರ್ಬೋದು. ಯಾಕೆಂದರೆ ನಾನು ಒಂದು ನಮ್ಮ ಕ್ಯಾಮ್ರಾಮನ್ ಕುಮಾರ್ ಮಗಳು ಮದುವೆ ಟೈಮಲ್ಲಿ ನಾನು ಹೋಗಿದ್ದೆ. ಆ ಟೈಮಲ್ಲಿ ಇವರು ಬಂದಿದ್ದರು. ಇವರು ಬಂದಾಗ ಒಂದು ಈ ಥರ ಒಂದು ಲೈನ್ ಕತೆ ಇದೆ, ಅದನ್ನ ಸಿನಿಮಾ ಮಾಡಬೇಕು, ಹೀಗೆ ನೀವೇ ಡೈರೆಕ್ಷನ್ ಮಾಡಬೇಕು, ನಿಮ್ಮ ಟೀಮೇ ಎಲ್ಲ ಟೋಟಲಿ ಕ್ಯಾಮ್ರಾಮ್ಯಾನ್ ಕೃಷ್ಣಕುಮಾರ್ ಎಲ್ಲರೂ ನಿಮ್ಮ ಟೀಮೇ ಇರಬೇಕು ಅಂತ ಹೇಳಿದ್ರು. ಅದರಲ್ಲಿ ಜೊತೆಯಲ್ಲಿ ಸುಪ್ರೀತಾ ಶೆಟ್ಟಿಯವರು ಇದ್ದರು. ಈಗ ಸುಪ್ರೀತಾ ಶೆಟ್ಟಿ ಆ್ಯಕ್ಚುಲಿ ಅವ್ರು ಬರಬೇಕಾಗಿತ್ತು. ಅವರು ಕೂಡ ಒಂದು ತುಂಬ ಒಂದು ಕಾಸ್ಟ್ಯೂಮ್ ಆಗಲಿ ಪ್ರತಿಯೊಂದು ಪ್ರೊಡ್ಯೂಸರ್ಗಳಿಗೆ ಏನು ಕತೆ ಡಿಸ್ಕಷನಿಂದ ಹಿಡಿದು ಫೈನಾನ್ಸಿಂದ ಹಿಡಿದು ಎಲ್ಲದಕ್ಕೂ ಸಪೋರ್ಟ್ ಆಗಿದ್ದಂಥವರು ಸುಪ್ರೀತಾ ಶೆಟ್ಟಿ ಅವರು. ಅವರು ಇವತ್ತೇನೋ ಬ್ಯುಸಿಯಾಗಿರೋದ್ರಿಂದ ಕಾರಣಾಂತರಗಳಿಂದ ಬಂದಿಲ್ಲ. ಹಾಗಾಗಿ ಆ ಸಿನಿಮಾ ಆ ಥರದಲ್ಲಾಗಿ ನಮಗೆಲ್ಲ ಒಂದು ಇದಕ್ಕಿಂತ ಮುಂಚೆ ಏನು ಅಂದರೆ, ನನಗೆ ಇವರು ಅದಕ್ಕಿಂತ ಮುಂಚೆ ಒಂದು ಸರಿ 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು ಇವರು. ಯಾವಾಗ ಅಂದರೆ ನನ್ನ ಕೃಷ್ಣ ಸಿನಿಮಾ ಆದಮೇಲೆ, ಕೃಷ್ಣ 100 ಡೇಸ್ ಆಗಿತ್ತು, ಅವಾಗ ನಮಗೊಂದು ಸಿನಿಮಾ ಮಾಡಬೇಕು ಅಂದರು. ಅವಾಗ ಕತೆ ಯಾರ್ದು ಅಂದರೆ ನಂದು ಶ್ರೀನಿ ಅಂತ ಈಗ ಡೈರೆಕ್ಟ್ರ್ ಮಾಡ್ತಿದ್ದಾರೆ ನೋಡಿ, ಆರ್ಟಿಸ್ಟ್ ಕಮ್ ಡೈರೆಕ್ಟರ್ ಆಗಿದ್ದು. ಅವ್ರಿಗೊಂದು 10,000 ರೂಪಾಯಿ ಕತೆ ಶ್ರೀನಿದು, ನಾನು ಡೈರೆಕ್ಷನ್ ಅಂತ ಹೇಳಿ ಅವಾಗ ಕತೆ ಕೊಟ್ಟಿದ್ದು. ಅದು ಹಾಗೆ ಅವರು ಇವರು ಮಾಡಿಲ್ಲ, ನಾನು ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ಇವರು ಟೋಟಲಿ ಪ್ರೊಡಕ್ಷನಲ್ಲಿ ಬ್ಯುಸಿ ಆಗಿಬಿಟ್ರು ಇವರು. ಅದನ್ನು ಇಲ್ಲಿ ನಾವು ನೆನೆಸ್ಕೊಂಡು ಅವಾಗ ಹೇಳಿದ್ರು ಮಾಡಬೇಕು ಅಂದ ಕೂಡ ಇವರು ಸಿನಿಮಾ ಈ ಥರ ಒಂದು ಮಾಡಿದ್ದೀನಿ, ನಿಮ್ಮ ಟೀಮ್ ಮಾಡಬೇಕು ಅಂದಕ್ಕೆ ಯಾವತ್ತೋ ಕಮಿಟ್ ಆಗಿದ್ದು. ಬಟ್ ಒಂದು ಅದು 10,000 ಆದರೂ ಕೂಡ ಅವಾಗ ನನ್ನ ಒಂದು ನಿರ್ದೇಶಕ ಅಂತ ಹೇಳಿ ಅವರು ಕೊಟ್ಟಿದ್ದು ಅಡ್ವಾನ್ಸ್. ಅದು ನಾನು ಅದು ಕಮಿಟ್ ಆಗಿದ್ದೆ. ಆ ಕಮಿಟ್ ಆಗಿದ್ದಕ್ಕೆ ನಾನು ಇಲ್ಲ ಅಂತ ಹೇಳಲಿಕ್ಕೆ ನನ್ನ ಬಾಯಿ ಬರಲಿಲ್ಲ. ನಾನು ಮಾಡೋಣ ಅಂದೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ನನಗೇನು ಕೆಲಸ ಇರಲಿಲ್ಲ ಬಿಡಿ, ಅವಾಗ ಫ್ರೀಯಾಗೇ ಇದ್ದೆ. ಎಲ್ಲ ದೊಡ್ಡ ಸಿನಿಮಾ ಆದಮೇಲೆ ಖಾಲಿ ಇದ್ದೆ ನಾನು ಆ್ಯಕ್ಚುಲಿ. ಆಮೇಲೆ ನಮ್ಗೆ ಹೇಗಿದ್ರು ಲೇಟ್ ಆಗುತ್ತೆ, ಓಕೆ ಒಂದು ಮಾಡೋಣ ಅಂತ ಅವಾಗ ಆರ್ಟಿಸ್ಟ್ಗಳನ್ನ ಯಾರನ್ನ ಹಾಕೋಣ ಏನಾಗುತ್ತೆ ಡಿಸ್ಕಷನ್ ಎಲ್ಲ ಮಾಡಿದ್ರು. ಸುಪ್ರೀತಾ ಶೆಟ್ಟಿ ಅವರಾಗಲಿ ಇವರಾಗಲಿ ನಮ್ಮ ಕೆ ಕೆ ಎಲ್ಲರೂ ಡಿಸ್ಕಷನ್ ಬರ್ತಾಯಿದ್ರು. ಮಾಡಿಕೊಂಡು ಸಿನಿಮಾ ಟೋಟಲಿ ಸ್ಟಾರ್ಟ್ ಮಾಡಿದ್ರು. ಅದು ಸ್ವಲ್ಪ ಏನಂದರೆ ನಮ್ಮದು ಈ ಏನಂತಾರೆ ಮೈಸೂರು ಬೆಂಗಳೂರಿಗೆ ಟ್ರೈನ್ ಹೋಗುತ್ತಲ್ಲ, ಏನೋ ಪುಷ್ಪುಲ್ ಅಂತ, ಸ್ವಲ್ಪ ನಿಂತು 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 ಸ್ಟಾರ್ಟ್ ಮಾಡೋದು. ನಾವು ಒಂದೇ ಸರಿ ಟಮಾಲ್ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬಂದಿಲ್ಲ, ನಿಧಾನದಲ್ಲಿ ಮಾಡೋದು. ಅದರ ಅಂದರೆ ಅದಕ್ಕೆ ನಿಮಗೆ ಅರ್ಥ ಆಗಿರ್ಬೋದು ಯಾಕೆ ಅಂತ. ಯಾಕೆಂದರೆ ಫೈನಾನ್ಸಲ್ಲಿ ಕಷ್ಟನೇ, ಈಗಂತೂ ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಆದರೂ ಇವರಿಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ, ಇವ್ರ ಸಿನಿಮಾ ನನ್ನ ಜೊತೆಲಿ ಸ್ಟಾರ್ಟ್ ಮಾಡೋಕು ಅಂದಾಗ ಇವ್ರ ಜೊತೆಲಿ ಇನ್ನೊಬ್ಬರು ಪಾರ್ಟ್ನರ್ ಇದ್ದರು ಆ್ಯಕ್ಚುಲಿ. ಅವ್ರು ಯಾರಂತ ನನ್ನ ಹೆಸರು ಹೇಳಕ್ಕೆ ಹೋಗಲ್ಲ ಈಗ. ಅವರು ಇವರಿಗೆ ಆ್ಯಕ್ಚುಲಿ ರೈಟ್ ಹ್ಯಾಂಡ್ ಥರ ತುಂಬ ಅವ್ರು ನಂಬಿ ಇವ್ರು ಆ್ಯಕ್ಚುಲಿ ಮೈನ್ ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂದರು. ಅವರು ಕರೆಕ್ಟ್ ಟೈಮಿಗೆ ಸಿನಿಮಾ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದು 10 ದಿನ ಆಗಿತ್ತಾ, 10 ದಿನ ಆಗಿ ಕೈ ಕೊಟ್ಬಿಟ್ರು. ಸಿನಿಮಾ ಇಲ್ಲ ನನಗೆ ಏನೋ ಅವ್ರದ್ದು ಈ 108 ಪ್ರಾಬ್ಲಮ್ಗಳು ಹೇಳ್ತಾರಲ್ಲ, ಕೊಡೋಕ್ಕಾಗಲ್ಲ ಅಂದಮೇಲೆ ಅವ್ರು ಏನೋ ಒಂದು ಕಾರಣ ಹೇಳ್ತಾರೆ. ಆದ ಮೇಲೆ ಇವ್ರು ಸಿನಿಮಾ ಇವ್ರು ಮುಗಿಸ್ಬೇಕು ಅನ್ನೋದಕ್ಕೆ ಒಬ್ಬರೇ ಹೋರಾಟ ಶುರುವಾಯಿತು. ಯಾಕೆಂದರೆ ದುಡ್ಡು ತರೋದು ಭಾರಿ ಕಷ್ಟ ಇದೆ. ನಾವು ಮಾತಾಡ್ಕೊಳ್ತೀವಿ, ಯಾಕೆ ಸಿನಿಮಾ ಮಾಡಬೇಕಾಗಿತ್ತು ಇವರು, ಇವ್ರಿಗೆ ಏನಕ್ಕೆ ಬೇಕಿತ್ತಿದು ಅನ್ನೋ ಥರ ಮಾತುಗಳು. ಈಗ ನಾನೇ ಹೇಳ್ಬೋದು, ಒಬ್ಬ ಯಾಕೆ ನೀವು ಸ್ಟಾರ್ಟ್ ಮಾಡಿದ್ರಿ ಸರ್ ದುಡ್ಡಿಲ್ಲದ ಮೇಲೆ ಅಂದರೆ, ಒಬ್ಬರು ನಮಗೆ ಸ್ಟಾರ್ಟ್ ಮಾಡಿದ್ರು ಮತ್ತು ಮಧ್ಯದಲ್ಲಿ ಬಿಡೋಕ್ಕಾಗಲ್ಲ. ಹಾಗಾಗಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಆ್ಯಕ್ಚುಲಿ ಈ ಸಿನಿಮಾ ಅವರಿಗೆ ಗೆಲ್ಲು ಕೊಡಲೇಬೇಕು, ಗೆದ್ರೇ ಈಗ ನನಗನ್ಸುತ್ತೆ ಈಗಿನ ಸ್ಥಿತಿಲಿ ಸಿನಿಮಾಗಳುಗಳು ಯಾವುದೂ ಚೆನ್ನಾಗಿರೋದು ಚೆನ್ನಾಗಿಲ್ದಿರೋದು ಯಾವುದು ಜನ ಥಿಯೇಟ್ರಿಗೆ ಹೋಗ್ತಾ ಇಲ್ಲ. ಆದ್ರೂ ಒಂದು ಮಿರಾಕಲ್ ಆದ್ರೇ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಯೋದು. ಯಾವ್ದಾದ್ರು ಒಂದು ಸಿನಿಮಾ ಗೆಲ್ಲೇಬೇಕು. ಒಂದು ಈ ಒಂದು ಮಿಡ್ಲ್ ಏಜ್ ಹೀರೋಗಳಾಗಲಿ, ಹೊಸ ಹೀರೋಗಳಾಗಲಿ, ಹೊಸ ಪ್ರೊಡ್ಯೂಸರ್ಸ್ ಆಗಲಿ, ಹೊಸ ಡೈರೆಕ್ಟರ್ಗಳಾಗಲಿ, ಯಾರದೇ ಸಿನಿಮಾ ಆದರೂ ಒಂದು ಸಿನಿಮಾ ಗೆಲ್ಲಬೇಕು. ಆ ಸಿನಿಮಾ ಗೆದ್ದರೆ ಇನ್ನೂ ಹತ್ತಾರು ಪ್ರೊಡ್ಯೂಸರ್ಗಳು ಹುಟ್ಕೊಳ್ತಾರೆ, ಕಲಾವಿದರು ಬರ್ತಾರೆ, ಟೆಕ್ನಿಷಿಯನ್ಗಳಿಗೂ ವರ್ಕ್ ಆಗುತ್ತೆ. ಬಟ್ ಒಂದು ಮಿರಾಕಲ್ ಆಗಲೇಬೇಕು ಯಾವ್ದಾದ್ರು ಸಿನಿಮಾ. ಈಗ ಸ್ಟಾರ್ಗಳ ಸಿನಿಮಾ 108, ನಾನೀಗ ಸ್ಟಾರ್ಗಳ ಸಿನಿಮಾ ಹಿಟ್ ಮಾಡಿರ್ಬೋದು. ಸ್ಟಾರ್ಗಳ ಸಿನಿಮಾ ಮಾಡಿದ್ರೆ ಸ್ಟಾರ್ ಸಿನಿಮಾಗಳಿಗೆ ಮಾತ್ರನೇ ಅವ್ರು 3 ವರ್ಷಕ್ಕೆ 4 ವರ್ಷಕ್ಕೆ, ನಾನೇ ಅಂದ್ಕೊಳ್ಳಿ ಈಗ ಒಡೆಯ ಆದ್ಮೇಲೆ ಇಷ್ಟು ಗ್ಯಾಪಲ್ಲಿ ಇದ್ದೀನಿ, ಇಷ್ಟು ದೊಡ್ಡ ಸಿನಿಮಾನೇ ಮಾಡಬೇಕು ಅಂತ ಈ ಸಿನಿಮಾ ನಾನು ಮಾಡಿದೆ. ಆದರೆ ನನಗೆ 3 ವರ್ಷ 4 ವರ್ಷ ಸಂಪಾದನೆ ಮಾಡಿ ತಿನ್ನೋದು ಒಂದೇ, ಒಂದು ಸಣ್ಣ ಸಿನಿಮಾ ಮಾಡಿದ್ದು ಸಂಪಾದನೆ ಮಾಡಿ ತಿನ್ನೋದು ಒಂದೇ ಅನಿಸುತ್ತೆ. ಯಾಕಂದರೆ ನಾವು ಅಷ್ಟೊತ್ತಿಗೆ 3 ಸಿನಿಮಾ ಮಾಡ್ಬಿಡ್ಬೋದು ಸಣ್ಣ ಸಿನಿಮಾ ಮಾಡಿದ್ರೆ. ಒಂದು ದೊಡ್ಡ ಸಿನಿಮಾ 3 ವರ್ಷ 4 ವರ್ಷ ತಗೋಬೇಕು ನಾವು. ಆಮೇಲೆ ಇಂಡಸ್ಟ್ರಿಗೂ ಅಷ್ಟೊಂದು ಶ್ರೇಯಸ್ಸಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಎಲ್ಲರೂ ಪ್ರತಿಯೊಬ್ಬರು ಈಗ ಒಬ್ಬ ಟೆಕ್ನಿಷಿಯನ್ 3 ವರ್ಷ 1 ವರ್ಷ ಸಿನಿಮಾ ಅದೇ ಟೆಕ್ನಿಷಿಯನ್ ಅವನಿಗೆ ಸಾಕಾಗಲ್ಲ. ಅವನಿಗೆ ಈಗ ಒಂದು ಡೈಲಿ ಫೀಡಿಂಗ್ ಬೇಕು. ಡೈಲಿ ಫೀಡಿಂಗ್ ಇದ್ರೇ ಅವರೆಲ್ಲ ಒಂದು ಬದುಕಕ್ಕೆ ಒಂದು ದಾರಿ, ಎಲ್ಲ ಟೆಕ್ನಿಷಿಯನಿಗೂ ಒಂದು ಊಟ ಸಿಗೋದು ಅಂತ ನನ್ನ ಅನಿಸಿಕೆ. ಸರಿ ಇದ್ರು. ಅವಾಗ ಹೀರೋಯಿನ್ ಯಾರು ಯಾರು ಅಂತ ಬಂದಾಗ ಒಂದಷ್ಟು ಹುಡುಕಾಗ ಆಮೇಲೆ ಪದವಿ ಪೂರ್ವದಲ್ಲಿ ಒಂದು ಹುಡುಗಿ ತೋರಿಸಿ ಅಂತ ಬಂದಾಗ ಅದನ್ನ ನೋಡಿದಾಗ ನನಗೆ ಫಸ್ಟ್ ನೋಡಿದ್ರು ಇಷ್ಟ ಆಯಿತು. ಕರೆಸ್ತು ಆಫೀಸಲ್ಲಿ ಬಂದು ಕರೆಸಿ ಒಂದು ಇಂಟರ್ವ್ಯೂ ಮಾಡಿ ಅವರಿಗೆಲ್ಲ ನೋಡೋದಕ್ಕೆ ಟೋಟಲಿ ಅಂಜಲಿನೂ ನಮಗೆ ಇಷ್ಟ ಆಯಿತು. ಹಾಗೆ ಹೀರೋಯಿನ್ ಏನು ಆ ಥರದಲ್ಲಾದರು. ಆಮೇಲೆ ಟೋಟಲಿ ಈ ಸಿನಿಮಾಕ್ಕೆ ಕ್ಯಾರೆಕ್ಟರ್ಗಳ ಕತೆ ಹೇಳಬೇಕಾ? ಲೈನು ಲೈನ್ ಹಾಂ, ಇದ್ರ ಕಥೆದ ಮೂಲ ಏನು ಅಂದರೆ ಒಂದು ದೋಸ್ತಿಗಳ ಕತೆ. ಅದೇ ಜಂಬೂ ಸರ್ಕಸ್ ಅಂತ ಇಟ್ಟಿಟ್ಟು ಯಾವ ಥರ ದೋಸ್ತಿಗಳಂದರೆ ಇಬ್ಬರು ಚಿಕ್ಕ ವಯಸ್ಸಿಂದನೂ ಒಂದೇ ಕ್ಲಾಸಲ್ಲಿ ಓದ್ತಿರ್ತಾರೆ. ಅವ್ನು ಜೀರೋ ತೆಗೆದ್ರೆ ಇವನು ಜೀರೋ ತೆಗಿತಾರೆ. ಆ ಥರ ಒಂದು ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಇಬ್ಬರು ಹಾಗೆ ಓದಿ ಓದಿ ಓದೋದಿಲ್ಲ, ಕಾಲೇಜು ಹೋದ್ರೂ ಇಬ್ಬರು ಒಟ್ಟಿಗೆ ಓದ್ತಾ ಇರ್ತಾರೆ. ಒಬ್ಬ ಒಂದು ಹುಡುಗಿನ ಲವ್ ಮಾಡ್ತಾನೆ. ಆಮೇಲೆ ಅವ್ನು ಲವ್ ಮಾಡ್ತಾರೆ, ಅವನಿಗೆ ಮದುವೆ ಫಿಕ್ಸ್ ಆದರೆ ಇವನು ಕೂಡ ಅವತ್ತೇ ಫಿಕ್ಸ್, ಒಂದೇ ಮಂಟಪದಲ್ಲಿ ಒಂದೇ ದಿನ ಇಬ್ಬರೂ ಮದುವೆ ಆಗ್ತಾರೆ. ಆ ನಮ್ಮ ಫ್ರೆಂಡ್ಶಿಪ್ ಹಾಗೆ ಇರಬೇಕು ಅಂದ್ಕೊಂಡು ಒಂದೇ ಸ್ಟ್ರೀಟಲ್ಲಿ ಆಪೋಸಿಟ್ ಮನೆಗಳು ಮಾಡ್ಕೊಳ್ತಾರೆ. ಬಟ್ ಇವರಿಬ್ಬರು ಇಷ್ಟು ಕ್ಲೋಸ್ ಆಗಿರೋದು ಹೆಂಡತಿಯರಿಗೆ ಇಷ್ಟ ಇಷ್ಟ ಆಗಲ್ಲ. ಆಮೇಲೆ ಅವರಿಗೆ ಟೋಟಲಿ ಇಬ್ಬರಿಗೂ ಪ್ರೆಗ್ನೆಂಟ್ಗಳಾಗ್ತಾರೆ. ಪ್ರೆಗ್ನೆಂಟ್ ಆದಮೇಲೆ ಈಗ ಅವ್ರಿಗೆ ಅಕ್ಕಪಕ್ಕದ ಇವರು ಕ್ಲೋಸ್ ಆಗಿರೋದು ಅಷ್ಟು ಇಷ್ಟ ಆಗಲ್ಲ. ಅದೇನು ಕೋ ಇನ್ಸಿಡೆನ್ಸ್ ಅನ್ನೋ ಥರ ಇಬ್ಬರಿಗೂ ಒಂದೇ ದಿವಸ ಏನು ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. <laughs> ಸಾಕಂತ.
ಅಲ್ಲ, ಅವರು ಗಂಡ್ಯಾಕಾಯ್ತು ಗಂಡ್ಯಾಕಾಯ್ತು, ಒಬ್ರಿಗೆ ಎಣ್ಣೆಕಾಯ್ತು ಅಂತ ಹೇಳಕ್ ಬರ್ತಾ ಇದ್ರು ಅದಕ್ಕೆ.
ಅದೇ ನೋಡ್ತಾ ಇದ್ದಿದ್ದು. ಇನ್ನೊಂದು ಸ್ವಲ್ಪ ಇತ್ತು ಕ್ಲೈಮ್ಯಾಕ್ಸ್
ಅಲ್ಲ,
ಆದ್ರೆ ಇನ್ನೊಂದು ನೆಕ್ಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇನ್ನೂ ಸ್ವಲ್ಪ ವಿವರವಾಗಿ ಹೇಳೋಣ. ಯಾಕಂದ್ರೆ ಇಲ್ಲೇ ಹೇಳ್ಬಿಟ್ರೆ ಅದಕ್ಕೆ ಅಲ್ಲಿ ಸ್ಟಾಪ್ ಮಾಡಿದ್ರೆ ಒಂದು ಕ್ಯೂರಿಯಾಸಿಟಿ ಇರಲಿ ಅಂತ.
ಅಲ್ಲ, ಅವರು ಎಲ್ಲ ಸೇಮ್ ಸೇಮ್ ಅನ್ಕೊಂಬಂದ್ರು, ಸೊನ್ನೆ ತೆಗೆದ್ರೆ ಎರಡು ಸೊನ್ನೆ. ಗಂಡ್ಯಾಕೆ ಎಣ್ಣೆಯಾಕೆ ಅಂತ ಹೇಳಕ್ ಬರ್ತಾ ಇದ್ರು ಅವರು.
ಅದಕ್ಕೆ ಒಂದು ಕ್ಯೂರಿಯಾಸಿಟಿ ಇರಲಿ ಅಂತ, ಅಲ್ಲಿವರೆಗೂ ಒಂದು ಕ್ಯೂರಿಯಾಸಿಟಿ ಇರಲಿ ಅಂತ.
ಅದು ಹೇಳ, ಅದಕ್ಕೆ ಅದೆಲ್ಲ ಹೇಳಕ್ ಹೋದ್ರೆ ಫುಲ್ ಕತೆ ಸ್ಟೋರಿ ಹೇಳಬೇಕಾಗುತ್ತೆ. ಬಟ್ ಸ್ಟೋರಿ ಹೇಳಿದ್ರಲ್ಲ, ನಂದೇನು ಅದರಲ್ಲಿ ಮುಚ್ಚಿ ಇದರಲ್ಲಿಲ್ಲ, ಏನು ಸಸ್ಪೆನ್ಸ್ ಇಟ್ಟಿಲ್ಲ.
ಅಲ್ಲಿಗೆ ಸ್ಟಾಪ್ ಮಾಡಿದ್ರೆ
ಡೈರೆಕ್ಟ್ ಸಿನಿಮಾ ನೋಡುವಾಗ ನಿಮ್ಗೆ ಡೈರೆಕ್ಟ್ ಸ್ಟೋರಿನೇ ಅದು.
ಕ್ಯೂರಿಯಾಸಿಟಿ ಇರಲಿ ಅಲ್ಲಿವರೆಗೂ.
ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಬೇಕಲ್ಲ ಸ್ವಲ್ಪ.
ನೆಕ್ಸ್ಟ್ ಟ್ರೈಲರ್ ಬಿಡುವಾಗ ಅದನ್ನ ಇದು ಕೊಡೋಣ. ಸೊ ಇದು ಜಂಬೂ ಸರ್ಕಸ್.
ಟೋಟಲಿ ಇದು ಆ ಎರಡು ಫ್ಯಾಮಿಲಿದಲ್ಲಿ ಹೆಂಡತಿಯರಿಗೆ ಇಷ್ಟ ಆಗಲ್ಲ, ಮಕ್ಕಳಾಗತ್ತೆ, ಮಕ್ಕಳನ್ನ ಶತ್ರುಗಳ ಥರ ಬೆಳೆಸ್ತಾರೆ. ಆ ಮಕ್ಕಳನ್ನ ಯಾಕೆ ಬೆಳೆಸ್ತಾರೆ, ಮತ್ತೆ ಹೆಂಗೆ ಒಂದಾಗ್ತಾರೆ, ಇದು ಎರಡು ಫ್ಯಾಮಿಲಿನೂ ಯಾವ ಥರ ಕಿತ್ತಾಡ್ತಾರೆ, ಇದೇ ಜಂಬೂ ಸರ್ಕಸ್ದು ಒಂದು ಚಿಕ್ಕದು ಲೈನು. ಬಟ್ ಹಾಗಂತ ಹೇಳಿದ ಇದೇ ಕತೆ ಅಲ್ಲ, ಕತೆ ಬೇರೆ ಬೇರೆ ಥರ ಟ್ವಿಸ್ಟ್ ಇದೆ ಇದರಲ್ಲಿ. ಅದನ್ನ ಸಿನಿಮಾ ಈಗೇನು ರಿಲೀಸ್ ಮಾಡಬೇಕು, ಈಗ ರೆಡಿಯಾಗಿದೆ. ಟೀಸರಲ್ಲಿ ನಿಮಗೆ ಚೂರು ಚೂರು ಅದು ತೋರಿಸಿದ್ದೀವಿ. ಈಗ ನೆಕ್ಸ್ಟ್ ಟ್ರೈಲರು, ಸಾಂಗ್ಗಳು ತುಂಬ ಚೆನ್ನಾಗಿ ಬಂದಿದೆ. ವಾಸಿಕಿ ವೈಭವ್ ಅವರು ಒಳ್ಳೆ ಟ್ಯೂನ್ ಮಾಡಿ ಒಂದು 3 ಸಾಂಗ್ 4 ಸಾಂಗ್ ಮಾಡಿದ್ದಾರೆ. ಒಂದು 3 ಸಾಂಗನ್ನು ಹರ್ಷ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸಾಂಗು ನಾನೇ ಮಾಡಿದ್ದೀನಿ, ಅದು ಸಿಚುವೇಶನ್ ಸಾಂಗು.
2 ಗಂಟೆ ಬನ್ನಿ.
ಹಾಗೆ ಇದರಲ್ಲಿ ಒಂದು 2 3 ಫೈಟ್ ಬರುತ್ತೆ.
2 ಗಂಟೆ ಮೇಲೆ,
ಸಿಚುವೇಶನ್ ತಕ್ಕಂತೆ ಮಾಮೂಲು ಕಮರ್ಷಿಯಲ್ ಫೈಟಲ್ಲ, ಈ ಕತೆಗೆ ಏನು ಬೇಕೋ ಅದಿದೆ.
2 ಗಂಟೆ
ಅದು ನಮ್ಮ ರವಿ ವರ್ಮ ಅವ್ರ ಕೈಲೇ ಮಾಡಿಸ್ಕೊಂಡಿದ್ವಿ. ಟೆಕ್ನಿಷಿಯನ್ ಎಲ್ಲ ನನ್ನ ಸರ್ಕಲಲ್ಲಿ ಇದ್ದವರು ಎಲ್ಲರೂ ದೊಡ್ಡ ದೊಡ್ಡ ಟೆಕ್ನಿಷಿಯನ್ನೇ ಮಾಡಿದ್ದಾರೆ. RR ಮಾತ್ರ ನಾನು ಚೆನ್ನೈಯಲ್ಲಿ ಮಾಡಿಸಿದ್ದೀನಿ. ಇದರಲ್ಲಿ ಟೋಟಲಿ ಎಲ್ಲ ನಮ್ಮ ರೆಸ್ಪಾನ್ಸಿಬಿಲಿಟಿ ಮತ್ತು ಕಾಸ್ಟ್ಯೂಮು ಎಲ್ಲ ಸುಪ್ರೀತಾ ಶೆಟ್ಟಿ ಅವ್ರು ತಗೊಂಡ್ರು. ನಮ್ಮ ಇನ್ನೇನು ಹೇಳಬೇಕಲ್ಲ, ಕ್ಯಾಮ್ರಾಮ್ಯಾನ್ ಎಲ್ಲ ನನ್ನ ಸಿನಿಮಾಕ್ಕೂ ಪ್ರತಿಯೊಬ್ಬರಿಗೂ KK cameraman, ಆಮೇಲೆ ನಮ್ಮ ಹುಡುಗರೆಲ್ಲ M2K ಅವರೆಲ್ಲ ನಮ್ಮ ಕೋ ಡೈರೆಕ್ಟ್ರು, ಮೊದಲಿಂದ ನಮ್ಮ ಸ್ಟ್ಯಾಂಡರ್ಡ್ ನನ್ನ ಸಿನಿಮಾದಲ್ಲಿ ಇದ್ದರೆ ಅವರೇ ಮಾಡಿದ್ದಾರೆ. ಆಮೇಲೆ ಡೈಲಾಗು ಈ ಸರಿ ನನ್ನ ಸಿನಿಮಾಕ್ಕೆ ಫಸ್ಟ್ ಟೈಮ್ ಸೇರ್ಪಡೆ ಆಗಿದ್ದು ರಘು ನೀಡವಳ್ಳಿ ಅವರು. ಆ್ಯಕ್ಚುಲಿ ನನ್ನ ಮೊದಲು ಅವರು ತುಂಬ ಸಿನಿಮಾಗಳು ನೋಡಿದ್ರು, ಚೆನ್ನಾಗಿ ಬರೀತಾಯಿದ್ರು, ನಾನು ಅವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ ಈ ಸಿನಿಮಾಕ್ಕೆ ರಘು ನಿಡವಳ್ಳಿ ಅವರು ಒಂದು ಡೈಲಾಗ್ ಬರೆದ್ರು. ಹಾಗೇ ಜ್ಞಾನೇಶ್ ಎಡಿಟರು ಅವರು ಕೂಡ ನನ್ನ ಜೊತೆಲಿ ಈ ಸರಿ ಫಸ್ಟ್ ಟೈಮ್, ಅಂದರೆ ನನ್ನ ಮೊದಲಿನೆಲ್ಲ ಎಡಿಟರ್ ಬೇರೆ ಇರ್ತಾಯಿದ್ರು, ಪ್ರತಿಯೊಂದು ಸೌಂದರರಾಜು ಮತ್ತು KM Prakash ಹೀಗಿದ್ದರು. ಈ ಸರಿ ಜ್ಞಾನೇಶ್ ಅವರು ಬಂದು ಸೇರಿದ್ದಾರೆ ನನ್ನ ತಂಡಕ್ಕೆ, ನನ್ನ ಗ್ರೂಪಿಗೆ ಅಂತ ಹೇಳ್ಬೋದು. ಹಾಗೆ ರಘು ನಿಡವಳ್ಳಿ ಅವರು ಕೂಡ ಸೇರಿದ್ದಾರೆ. ನೋಡೋಣ, ಇನ್ನು ಮಿಕ್ಕಿದ್ದೆಲ್ಲ ಕೆಲವರು ಏನಿದ್ರೆ ಇನ್ನು ಆರ್ಟಿಸ್ಟು ಕಲಾವಿದರೆಲ್ಲ ಅವರವರೇ ಮಾತಾಡಲಿ, ಯಾಕೆಂದರೆ ನಾನು ಅವ್ರ ಬಗ್ಗೆ ಹೇಳೋದಕ್ಕಿಂತ ಅವರೇ ಅವ್ರ ಬಗ್ಗೆ ಹೇಳ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ನಮಸ್ತೆ.
ವೇದಿಕೆ ಮೇಲಿರುವ ನನ್ನ ಚಿತ್ರತಂಡ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಸರ್, ನಿನ್ನೆಯಿಂದ ನನಗೆ ಮಲಗ್ದಾಗ್ಲಿಂದನೂ ತುಂಬ ಕಾಡ್ತಾ ಇದ್ದಿದ್ದೇನೆಂದರೆ, ನೆನಪಾಗ್ತಿದ್ದೇನೆಂದರೆ, ನಮ್ಮ 15 ವರ್ಷದ ಹಿಂದೆ 2009ರಲ್ಲಿ ಜಾಲಿ ಡೇಸ್ ಒಂದು ಪ್ರೆಸ್ ಮೀಟ್ ಮಾಡಿದ್ವಲ್ಲ, ಅದು ತುಂಬ ನನಗೆ ನೆನಪಾಗ್ತಾ ಇದೆ. ಜಾಲಿ ಡೇಸ್ ಆದಮೇಲೆ ಸುಮಾರು ಒಂದು 13-14 ಸಿನಿಮಾ ಮಾಡಿದ್ದೀನಿ. ಒಂದು ಸಿನಿಮಾಗೆ 2 ಸಲ ಪ್ರೆಸ್ ಮೀಟ್ ಅಂದರೂ ಕೂಡ ಸುಮಾರು ಒಂದು 25 ಪ್ರೆಸ್ ಮೀಟ್ ಆಗಿರ್ಬೋದೇನೋ ನನ್ನ ಲೈಫಲ್ಲಿ. ಬಟ್ ಒಂದು ಮೊದಲನೇ ಪ್ರೆಸ್ ಮೀಟಲ್ಲಿ ಇರುತ್ತಲ್ಲ ಒಂದು ಸಣ್ಣ ಭಯ, ಒಂದು ಕುತೂಹಲ, ಒಂದು ಆತಂಕ, ಇನ್ನೊಂದೇನೋ ಎಕ್ಸೈಟ್ಮೆಂಟು, ಇನ್ನು ಮುಂದೇನೋ ಒಳ್ಳೇದಾಗುತ್ತೆ ಅನ್ನೋ ಒಂದು ಆಕಾಂಕ್ಷೆ, ಅದೆಲ್ಲ ಸೇರಿ ಒಂದು ಮಿಕ್ಸ್ಡ್ ಫೀಲಿಂಗ್ ಇತ್ತಲ್ಲ. ಆಫ್ಟರ್ 15 ಇಯರ್ಸ್, 15 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಆಫ್ಟರ್ 15 ಇಯರ್ಸ್ ಅದೇ ಫೀಲಿಂಗ್ ನಿನ್ನೆ ರಾತ್ರಿ ಮಲಗುವಾಗಲಿಂದ ಬೆಳಗ್ಗೆ ಎದ್ದ ಮೇಲೆ ಬರುವಾಗ ಅದೇ ಫೀಲಿಂಗು ಬರ್ತಾಯಿತ್ತು ಮನಸ್ಸಲ್ಲಿ. ಅದಕ್ಕೆ ನನಗೆ ನಾನೇ ಒಂದು ಪ್ರಶ್ನೆ ಕೇಳ್ಕೊಂಡು ಯಾಕೆ ಹಿಂಗೆ ಆಗ್ತಾಯಿದೆ ಅಂದಾಗ ಒಂದು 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 ಭಯ, ಆ ಭಯ ಈ ಸಿನಿಮಾದಲ್ಲೂ ನಂಗೊಂದು ಸ್ಟ್ರಾಂಗ್ ಭಯ ಇದೆ. ಏನಂದರೆ ಈ ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತಿನ ಸನ್ನಿವೇಶ, ಸಿನಿಮಾ ಜನಗಳು, ಯಾಕಂದರೆ ಸುರೇಶ್ ಅಣ್ಣ ಫಸ್ಟ್ ಟೈಮು ಇಂಡಿಪೆಂಡೆಂಟಾಗಿ ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನನ್ನ ಮೇಲೆ ಏನೋ ದುಡ್ಡು ಹಾಕಿದ್ದಾರೆ ಅನ್ನೋ ಒಂದು ಭಾರನ ಭಯನ ಗೊತ್ತಿಲ್ಲ. ಇನ್ನೊಂದು ಎಂ.ಡಿ. ಶ್ರೀಧರ್ ಸರ್ ಅವರೆಲ್ಲ ಸ್ಟಾರ್ಗಳಿಗೆ ಸಿನಿಮಾ ಮಾಡಿದ್ದು ಇಲ್ಲಿವರೆಗೂ. ಸೊ ಅವ್ರಿಗೂ ಕೂಡ ಇದು ಅವರ ಏನೋ ಒಂದು ಕಿರೀಟಕ್ಕೆ ಇನ್ನೊಂದು ಗರಿ ಆಗಬೇಕೇ ಹೊರತು ಅದೊಂದು ಏನು ಬೇರೆ ಥರ ಆಗಬಾರ್ದು ಅನ್ನೋ ಒಂದು ಭಯ ಖಂಡಿತವಾಗ್ಲೂ ಮನಸ್ಸಲ್ಲಿದೆ. ಇನ್ನೊಂದು ಖುಷಿ, ಎಕ್ಸೈಟ್ಮೆಂಟ್ ಏನಂದರೆ ನನಗೆ ಪರ್ಸ್ನಲಿ ನನಗೆ ಎಂ.ಡಿ. ಶ್ರೀಧರ್ ಸರ್ ಒಂಥರ ಲಕ್ಕಿ ಡೈರೆಕ್ಟ್ರು. ಯಾಕಂದರೆ 15 ವರ್ಷದಿಂದ ನನಗೆ ಫಸ್ಟ್ ಸಿನಿಮಾ ಮಾಡಿದ್ದವರೇ, ಅದಾದಮೇಲೆ 15 ವರ್ಷ ಇಲ್ಲಿವರೆಗೂ ಬಂದು ನಿಂತಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣ ಅವತ್ತು ಸಿಕ್ಕಿರೋ ಮೊದಲನೇ ಅವಕಾಶ ಆ ಜಾಲಿ ಡೇಸ್ ಸಿನಿಮಾ ಎಂ.ಡಿ. ಶ್ರೀಧರ್ ಸರೇ ಕಾರಣ. ಸೊ ನನಗೆ ಅಂತಲ್ಲ, ಸುಮಾರು ಜನ ನಾಯಕ ನಟರಿಗೆ ಅವರೇ ಅದೃಷ್ಟ. ಒಂಥರ ಅವ್ರ ಜೊತೆಲಿ ಕೆಲಸ ಮಾಡಿದ್ರೆ ಆ ಸಿನಿಮಾನೂ ಕೈ ಹಿಡಿಯುತ್ತೆ, ಆ ಸಿನಿಮಾದ ನಂತರನೂ ತುಂಬ ಪಾಸಿಟಿವ್ ವರ್ಕ್ ಆಗುತ್ತೆ ಅನ್ನೋದು ನನ್ನ ಸ್ಟ್ರಾಂಗ್ ಬಿಲೀವ್ ನಾನು ನೋಡಿದ್ರಿಂದ. ಬಟ್ ನನಗೂ ಈ ಸಿನಿಮಾ ಆದಮೇಲೆ ಒಂದು ಹೊಸ ಜರ್ನಿ ಶುರು ಆಗುತ್ತೆ ಅನ್ನೋ ಒಂದು ಕುತೂಹಲ. ಬಟ್ ಇದೆಲ್ಲ ಮಿಕ್ಸ್ಡ್ ಆಗಿ ನಂಗೊಂದು ಒಂದು ಒಂದು ನಿನ್ನೆ ರಾತ್ರಿಯಿಂದ ನಾಳೆ press meet, press meet, press meet ಅನ್ನೋ ಭಯ ಎದೆ ಎಲ್ಲ ಹೊಡ್ಕೊತಾ ಇತ್ತು. ಇದರಿಂದ ಒಂದು ಸ್ಟ್ರಾಂಗ್ ಕಾರಣ ಇದೆ. ಅಂದರೆ ನನಗೆ ಈ ಸಿನಿಮಾ ತುಂಬ ಸ್ಪೆಷಲ್ಲು. ಯಾಕಂದ್ರೆ ನಾನೊಂದು 14 ಸಿನಿಮಾ ರಿಲೀಸ್ ಆಗಿದೆ, ಒಂದು 5-6 ಸಿನಿಮಾ ನಿಂತು ಹೋಗಿದೆ, ಸುಮಾರು ಒಂದು 15-20 ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಈ ಸಿನಿಮಾ ನಂಗೆ ಯಾಕೆ ಸ್ಪೆಷಲು ಅಂದರೆ ಬಹುಶಃ ಎಂ.ಡಿ. ಶ್ರೀಧರ್ ಸರ್ ಅನಿಸುತ್ತೆ. ಕಾರಣ 2007ರಲ್ಲಿ ನಾನು ಸಿನಿಮಾ ನಟ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ, ಸೊ ಯಾವಾಗಿನ 21-22 ವರ್ಷ, ಒಂದು ಸ್ವಲ್ಪ ಜಾಸ್ತಿ ಹೇಳ್ತೀನಿ ಸರ್, ಏನು ಅನ್ಕೋಬೇಡಿ.
ಜಾಸ್ತಿ ಮಾಡಿ.
2007ರಲ್ಲಿ ನನಗೆ ಸಿನಿಮಾ ಮಾಡಬೇಕಂತ ಬೆಂಗಳೂರಿಗೆ ಬಂದು ಬೇರೆ ಏನು ಕೆಲಸ ಮಾಡ್ತಿಲ್ಲ, ಬರೀ ಫೈಟ್ ಮಾಡೋದು, ಡ್ಯಾನ್ಸ್ ಮಾಡೋದು, ಜಿಮ್ ಮಾಡೋದು, ರೂಮಲ್ಲಿ ಇರೋದು. ಅವಾಗ ನನ್ನ ರೂಮ್ಮೇಟ್ ಒಬ್ಬ ಹೇಳ್ದ, ಸೀನಿಯರ್, ಅವನು ಫೋನ್ ಮಾಡಿ, ಏಯ್ ಏನವ ನೀನು ಯಾವಾಗಲೂ ಮನೇಲೇ ಇರ್ತೀಯ, ಹೀರೋ ಆಗ್ಬೇಕು ಅಂತ, ಹೋಗತ್ಲಾಗ ಅಲ್ಲಿ ಇದು ಏನೋ ಕಸ್ತೂರಿ ಅಂತ ಒಂದು ಚಾನಲ್ ಆಗ್ತಿದೆ, ಕುಮಾರಸ್ವಾಮಿ ಅವ್ರಿಗೆ CM, ಅವ್ರ ಚಾನಲ್ ಹೋಗಿ ಸೇರ್ಕೊ, ಫೇಮಸ್ ಆಗು, ಆ ಡೈರೆಕ್ಟರ್ ನಿಂಗೆ ಅವಕಾಶ ಕೊಡ್ತಾರೆ ಹೋಗು ಅಂತಂದ ಅವನು. ನನಗೂ ಸರಿ ಇದೆಯಲ್ಲ ಅಂತ ಸೀದಾ ಕಸ್ತೂರಿಗೆ ಹೋಗಿ ಕೇಳಿದೆ, ಹಿಂಗೆ ನನಗೇನಾದ್ರು ಆಪರ್ಚುನಿಟಿ ಇದ್ರೆ ಕೊಡಿ ಅಂತ. ಅವಾಗ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡು, ಈ ಶುಕ್ರವಾರ ಸಿನಿಮಾ ರಿಲೀಸ್ ಆದಾಗ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟರ್ನ ಹೀರೋ ಹೀರೋಯಿನ್ನ ಮಾತಾಡ್ಸೋದು, ಅದು ಇಂಟರ್ವ್ಯೂ ಮಾಡೋದು ನನಗೆ ಖುಷಿ ಆಗ್ಬಿಡ್ತು. ಓ, ಡೈರೆಕ್ಟರ್ ಹೀರೋ ಹೀರೋಯಿನ್ ಅಂದರೆ ಅವ್ರ ಪರಿಚಯ ಮಾಡ್ಕೊಂಬಿಟ್ಟು ನನಗೆ ಸಿನಿಮಾ ಅವಕಾಶ ಸಿಗುತ್ತೆ ಅಂತ. ಮಾಡಿದ ಒಂದೇ ದಿನ ಒಂದೇ ಎಪಿಸೋಡ್ ಮುಗೀತು ಅಲ್ಲಿಗೆ. ಅವ್ರ ಜೊತೆ ಕಸ್ತೂರಿ ಒಂದು ಚಾನಲ್ ಕುದುರೆ ಗಾಡಿ ಮೇಲೆ ಹೋಗಿ ಸಾಗರ್ ಥಿಯೇಟರ್ ಎದುರುಗಡೆ ನಿಲ್ಲಿಸಿದ್ವಿ. ಕೃಷ್ಣ ಸಿನಿಮಾ ರಿಲೀಸ್ ಆಗಿತ್ತು ಸರ್. ಕೃಷ್ಣ ಸಿನಿಮಾ ಒಳಗಡೆ ಬಂದರೆ ನೀವಿದ್ರಿ, ರಮೇಶ್ ಅವರಿದ್ದರು, ನಿಮ್ಮನ್ನೆಲ್ಲ ಮಾತಾಡಿಸ್ಬಿಟ್ಟು ಹೋಗಿ ಅವತ್ತು ನನಗೆ ಈ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಬೇಕಲ್ಲ ಅಂತ ಆಸೆ ಹುಟ್ಟಿದ್ದು. ನಾನು ನೋಡಿರೋ ಮೊದಲನೇ ಡೈರೆಕ್ಟ್ರು, ನಾನು ನೋಡಿರೋ ಮೊದಲನೇ ಒಂದು ಸಿನಿಮಾ ರಿಲೀಸು, ಅದೆಲ್ಲ ಅಲ್ಲಿಂದ ಶುರುವಾಗಿದ್ದು. ನಾನು ಮೊದಲನೇ ಸಿನಿಮಾಗೂ ನೀವೇ ಡೈರೆಕ್ಷನ್ ಮಾಡಿದ್ರಿ. ಅದಾದಮೇಲೆ ನಿಮ್ಮ ಜರ್ನಿ ನೋಡ್ತಾ ಇದ್ದೆ, ನಿಮ್ಮ ಸಿನಿಮಾಗಳು ಪೊಸಿಷನ್ ಆಗ್ತಿದ್ದ ರೀತಿ, ಅದು ಸಿನಿಮಾ ಕಟ್ಕೊಟ್ಟಿದ್ದ ರೀತಿ, ಅದಕ್ಕೆ ಪ್ರೇಕ್ಷಕರು ವರ್ಗ ಬರ್ತಿದ್ದ ರೀತಿ, ಅದು ಗೆಲ್ತಿದ್ದ ರೀತಿ, ಹಣ ಮಾಡ್ತಿದ್ದ ರೀತಿ, ಒಂದು ಆಸೆ ಸ್ಟ್ರಾಂಗಾಗಿ ಒಳಗಡೆ ಇತ್ತು. ನನ್ನ ಟೀಮ್ ಅಲ್ವಾ, ನಮ್ಮ ಡೈರೆಕ್ಟರ್ ಅಲ್ವಾ, ನಮ್ಮ ಕ್ಯಾಮ್ರಾಮನ್ ಅಲ್ವಾ, ಅವ್ರ ಜೊತೆ ಮತ್ತೆ ಕೆಲಸ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು. ಆಫ್ಟರ್ ಪ್ಯಾಂಡಮಿಕ್ಕು ವಾಪಸ್ಸು ಬಹುಶಃ ನಾನೇ ಮ್ಯಾನಿಫೆಸ್ಟ್ ಮಾಡಿದೆ ಅನ್ಸುತ್ತೆ. ಸುರೇಶ್ ಅಣ್ಣ ನನಗೊಂದು ಆಪರ್ಚುನಿಟಿ ಆಫ್ಟರ್ ಜಾಲಿಡೇಸ್ ನಾನು ಗೋಕುಲದಲ್ಲಿ ಅವರು ಕೂಡ ಆಫರ್ ಮಾಡಿದ್ರು, ಮಾಡೋಕ್ಕಾಗಲಿಲ್ಲ ನನ್ನ ದರ್ತನದಿಂದ. ಸೊ ಅವರಿಬ್ಬರು ವಾಪಸ್ ಬಂದಮೇಲೆ ನನಗೆ ತುಂಬ ಖುಷಿಯಿಂದ ಒಳ್ಳೆ ಅದ್ಭುತವಾದ ಕತೆ ಬೇರೆ ಒಪ್ಕೊಂಡು ಮಾಡಿದಂಥ ಸಿನಿಮಾ. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನನಗೆ ಒಂದು ಎರಡು ಮೂರು ಸಿನಿಮಾಗಳಿದ್ರು ಕೂಡ ಅದನ್ನೆಲ್ಲ ಬದಿಗೆ ತಳ್ಳಿ ಜಂಬೂ ಸರ್ಕಸ್ ಮಾಡಬೇಕು ಅಂತ ಮಾಡಿ ಇವತ್ತು ಏನು ಟೀಸರ್ ಲಾಂಚ್ ಆಗಿ ರಿಲೀಸಿಗೆ ಹತ್ತಿರ ಬರ್ತದೆ. ಹಾಗಾಗಿ ನನಗೆ ತುಂಬ ತುಂಬ special. Very good answer. And ಅದೇ ಅಚ್ಚು ಸರ್, ರವಿಶಂಕರಣ್ಣ ಎಲ್ಲರ ಜೊತೆ ಮಾಡಿದ ಅದ್ಭುತವಾದ ಅನುಭವ. ಸೊ ಸಿನಿಮಾ ಹೊರಗೆ ಬಂದಮೇಲೆ ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಈ ಸಿನಿಮಾನ ಜನರಿಗೆ ಮೂಡಿಸೋದ್ರಲ್ಲಿ ಎಲ್ಲರೂ ಸೇರಿ ಮೂಡಿಸಿ, ಸಿನಿಮಾನ ವಾಪಸ್ ಪ್ರೇಕ್ಷಕ ವರ್ಗನ ಥಿಯೇಟ್ರಿಗೆ ಕರೆಸೋದ್ರಲ್ಲಿ ಎಲ್ಲರೂ ಭಾಗಿಯಾಗೋಣ. Thank you.
So ತುಂಬ ವರ್ಷದಿಂದ ನಮ್ಮಿಬ್ಬರು ಪರಿಚಯ ಆಯಿತು, ಎಲ್ಲ ಆಯಿತು. ಒಂದು ಫೈನ್ ಡೇ ಬಂದು ಒಂದು ಸಿನಿಮಾ ಮಾಡಬೇಕಂದ್ರು, ನೀವು ಶ್ರೀಧರೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡೋಣ ನಾವೆಲ್ಲ ಅಂತ ಹೇಳಿದ್ರು. ಆಯ್ತು ಅಂತ ಒಪ್ಕೊಂಡಿದ್ವಿ. ಸೊ ಅಲ್ಲಿಂದ ಶುರುವಾಗಿ ಈ ಸಿನಿಮಾ ಸ್ಟಾರ್ಟ್ ಆಗಿ ಮಧ್ಯೆ ಅವ್ರು ಹೇಳ್ದಂಗೆ ಏನೋ ಅಡೆತಡೆ ಇತ್ತು, ಎಲ್ಲ ಆಯಿತು. ಆ್ಯಕ್ಚುಲಿ ನಾವು ಮಧ್ಯೆ ಒಂದು 2-3 ಮಂತ್ಸ್ ಸೆನ್ಸಾರ್ ಆದ ತಕ್ಷಣ ಮಾಡೋಣ ಅಂತಲೇ ಇದ್ದು, ರಿಲೀಸ್ ಡೇಟ್ ಪ್ಲ್ಯಾನ್ ಮಾಡ್ಕೊಂಡು ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಸ್ಟೇಲ್ ಆಗಬಾರ್ದು ಸಿನಿಮಾ. ಒಂದು ಸತಿ ಪ್ರೆಸ್ ಮೀಟ್ ಮಾಡಿದ್ರೆ ರಿಲೀಸ್ ಡೈರೆಕ್ಟ್ ಹೋದರೆ ಪಬ್ಲಿಸಿಟಿ ಆಗುತ್ತೆ ಅಂತ ಒಂದು ಉದ್ದೇಶ ಕಂಡ್ಕೊಂಡು ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಒಂದು ಟೀಸರ್ ಲಾಂಚ್ ಮಾಡಿದ್ದೀವಿ. ಇದಾದಮೇಲೆ ಒಂದೊಂದಾಗಿ ಪ್ರೆಸ್ ಮೀಟ್ ಶುರು ಮಾಡ್ಕೊಂಡು ಒಂದೊಂದು ಹೋಗ್ತೀವಿ. ಸೊ ನೀವು ಸಪೋರ್ಟ್ ಎಲ್ಲರದ್ದು ಬೇಕಾಗಿತ್ತು ಈ ಸಿನಿಮಾಗೆ.
ಇಷ್ಟಪಟ್ಟಿದ್ದು ಒಂದಷ್ಟು ಸಿನಿಮಾಗಳನ್ನ ಅವ್ರು ನೋಡಿ ಇಷ್ಟಪಟ್ಟವನು ಮತ್ತೆ ಅವ್ರ ಜೊತೆ ನಾನು ಟೆಕ್ನಿಷಿಯನ್ನ ಕೆಲಸ ಮಾಡೋದು ಒಂದು ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಖುಷಿ. ತುಂಬ ಕೂಲ್ ಡೈರೆಕ್ಟ್ರು, ಅಂದರೆ ಏನೇ ಇರೋ ಸಜೆಷನ್ಸ್ ಇದ್ದರೆ ತುಂಬ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ತಾರೆ ಡಿಸ್ಕಷನ್ನು ಮತ್ತೊಂದು ಏನೋ ಇದ್ದಾಗ. ಅದು ಒಂದು ಕಲಿಕೆ ಆಯಿತು. ಮತ್ತು ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸು ಕೆ ಕೆ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದು. ನೀವೇನು ಈಗ ಟೈಟ್ಲಲ್ಲೇ ಒಂದು ಕಾಮಿಡಿ ಇದೆ. ಪ್ರತಿ ಸರ್ತಿ ಒಂದು ಕಾಮಿಡಿ ಸಿನಿಮಾ ಬರೀಬೇಕಾದ್ರೆ ನನಗೆ ಯಾವಾಗಲೂ ಖುಷಿನೇ. ಯಾಕೆಂದ್ರೆ ನಾನು ಶುರು ಮಾಡಿದ್ದು ಜಾಸ್ತಿ ಬರೆದಿರೋದು, ಶುರು ಮಾಡಿದ್ದು ಕೂಡ ಜಾಸ್ತಿ ಕಾಮಿಡಿ ಸಿನಿಮಾಗಳೇ. ಸೊ ಈ ಪಿಕ್ಚರಲ್ಲೂ ಕೂಡ ಡೈಲಾಗಿಗೆ ತುಂಬ ಸ್ಪೇಸ್ ಇದೆ.
ಫ್ಯಾಮಿಲಿ ಡ್ರಾಮಾದಲ್ಲಿ ಮತ್ತು ಕ್ಯಾರೆಕ್ಟ್ರೇಷನ್ಗಳು ಒಂದು ವಿಶೇಷವಾಗಿದ್ದಾವೆ, ಒಂದಷ್ಟು ಪಾತ್ರಗಳು, ಅವ್ರ ಬಿಹೇವಿಯರ್ಸು ಎಲ್ಲ. ಸೊ ಹಂಗಾಗಿ ಇಲ್ಲಿ ನನಗೆ ತುಂಬ ಅವಕಾಶ ಇತ್ತು, ಖುಷಿ ಆಯಿತು ಬರೆದಿದ್ದು. ಒಂದು ಅನುಭವಿ ತಂಡದ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿ ಆಯಿತು ಸರ್.
ನಮಸ್ಕಾರ, ನನ್ನ ಹೆಸರು ಅಂಜಲಿ ಅನೀಶ್ ಅಂತ. ಇದು ನನ್ನ ಎರಡನೇ ಫಿಲ್ಮ್. ಮೊದಲನೇದಾಗಿ thank you ನಿಮ್ಮ ಟೈಮ್ ತೊಗೊಂಡು ಇಲ್ಲಿ ಬಂದಿದ್ದಕ್ಕೆ. Secondly, Suresh sir, K K sir, Sridhar sir, Supreetha ma'am and especially Praveen ಅವ್ರಿಗೆ thank you. ಇಷ್ಟು ಒಳ್ಳೆ ಪಾತ್ರ ಮತ್ತು ಇಷ್ಟು ಒಳ್ಳೆ ಫಿಲ್ಮ್ ಮತ್ತು ಅವಕಾಶನೂ ಕೊಟ್ಟಿದ್ದಕ್ಕೆ thank you. ಇದು ಪದವಿ ಪೂರ್ವ ಅಂತ ಒಂದು ಫಿಲ್ಮ್ ಮಾಡಿದ್ದೆ. ಅವಾಗ ಮಾಡಿದಾಗ ಇದು ಸೈಮಲ್ಟೇನಿಯಸ್ಲಿ ಶೂಟ್ ಮಾಡಿದ ಫಿಲ್ಮ್. ಸೊ ನನಗೆ ತುಂಬ ಎಜುಕೇಷನ್ ಸಿಕ್ತು ಈ ಫಿಲ್ಮಲ್ಲಿ, ಯಾಕಂದರೆ ಎಲ್ಲ ಬೆಸ್ಟ್ ಟೆಕ್ನಿಷಿಯನ್ಸ್ ಈ ಫಿಲ್ಮಲ್ಲಿ ಕೆಲಸ ಮಾಡಿದ್ದಾರೆ. ಸಾಂಗ್ಸ್ ಆಗಿರಲಿ, ಆ್ಯಕ್ಷನ್ ಆಗಿರಲಿ, ಡಿರೆಕ್ಷನ್, ಸಿನಿಮಾಟೋಗ್ರಫಿ ಎಲ್ಲದರಲ್ಲೂ one of the best in the fields ಕೆಲಸ ಮಾಡಿದ್ದಾರೆ. ಸೊ ನಂಗೆ ತುಂಬ ಖುಷಿ ಆಯಿತು. ಪ್ಲೀಸ್ ಸಪೋರ್ಟ್ ಮಾಡ್ತಾ ಹೋಗಿ. ಸಾಂಗ್ಸ್ ಅಂತೂ ನನ್ನ ಫೇವ್ರೆಟ್, ಫೇವ್ರೆಟ್ ಅಂದರೆ ಫೇವ್ರೆಟ್. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಸಪೋರ್ಟ್ ಮಾಡಿ. You will definitely like it. Thank you.